ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಅಂಗನವಾಡಿ ಆಹಾರ ತಯಾರಿಕಾ ಘಟಕಗಳಿದ್ದು, ಇದುವರೆಗೂ ಬೇರೆ ಕಡೆಯಿಂದ ಆಹಾರವನ್ನು ತರಿಸಿಕೊಂಡು ಒಂದು ಘಟಕದಿಂದ ತಲಾ ಎರಡು ತಾಲೂಕುಗಳ ಅಂಗನವಾಡಿಗೆ ಆಹಾರವನ್ನು ನೀಡಲಾಗ್ತಾ ಇತ್ತು. ಇನ್ನು ಮುಂದೆ ಇಡೀ ಜಿಲ್ಲೆಯ ಪ್ರತಿಯೊಂದು ಅಂಗನವಾಡಿಗೆ ಆಹಾರ ಪದಾರ್ಥಗಳನ್ನು ಜಿಲ್ಲೆಯ ಆಹಾರ ಘಟಕದಲ್ಲಿಯೇ ತಯಾರಿಸಿ ನೀಡಲಾಗುತ್ತೆ ಅಂತ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ ಅವರು ಅಧಿಕಾರಿಗಳಿಗೆ ತಿಳಿಸಿದರು. ಅವರು ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಕಳೆದ ಬಾರಿ ಮಂಡ್ಯ ಜಿಲ್ಲೆಯಲ್ಲಿ ಮೂರು ದಿನಗಳ ಕಾಲ ಭೇಟಿ ನೀಡಿ ಜಿಲ್ಲೆಯಲ್ಲಿರುವ ನ್ಯೂನತೆಗಳನ್ನು ಕಂಡುಹಿಡಿದು ಪರಿಶೀಲನೆ ನಡೆಸಲಾಗಿತ್ತು. ಈ ನಿಟ್ಟಿನಲ್ಲಿ ಮಂಡ್ಯ ಮತ್ತು ದುದ್ದ ಎಂಎಸ್ಪಿಸಿ ಘಟಕ ಬೂದನೂರಿಗೆ ಭೇಟಿ ನೀಡಿದಾಗ ಅಲ್ಲಿ ಅನೇಕ ನ್ಯೂನತೆಗಳಿದ್ದು ಕಾಣಿಸ್ತಾ ಇತ್ತು. ಎಷ್ಟು ಆಹಾರ ಪದಾರ್ಥಗಳನ್ನು ತರಿಸಲಾಗ್ತಾ ಇದೆ, ಆಹಾರ ಪ್ರಮಾಣ ಹಾಗೂ ಸರಿಯಾದ ದಾಖಲಾತಿಗಳಿಲ್ಲದೆ ಕಾರಣ ಐದು ಮಂದಿಯನ್ನ ಒಂದು ತಿಂಗಳು ಕಾಲ ಕಾಲ ಅಮಾನತುಗೊಳಿಸಲಾಗಿತ್ತು. ಇಂದು ಅವರುಗಳು ತಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಸರಿಯಾದ ವರದಿ ಹಾಗೂ ದಾಖಲಾತಿಗಳನ್ನು ಸಲ್ಲಿಸಿರೋದ್ರಿಂದ ಮತ್ತೆ ಇಂತಹ ತಪ್ಪುಗಳು ಮರುಕಳಿಸಬಾರದು ಅಂತ ತಿಳಿಸಿ ಕೆಲಸಕ್ಕೆ ಹಾಜರಾಗುವಂತೆ ಅವರಿಗೆ ಅವಕಾಶವನ್ನು ನೀಡಲಾಗಿದೆ ಎಂದರು. ಕಳೆದ ತಿಂಗಳು ಮಂಡ್ಯ ಮಿಮ್ಸ್ನಲ್ಲಿ ಭೇಟಿ ನೀಡಿದಾಗ ಅಲ್ಲಿನ ಆಹಾರ ಘಟಕದಲ್ಲಿ ಆಹಾರವನ್ನು ತಯಾರಿಸಿ ರೋಗಿಗಳಿಗೆ ನೀಡುವಂತೆ ಹಾಗೂ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂತೆ ತಿಳಿಸಲಾಗಿತ್ತು. ಈ ಸಂಬಂಧ ಇಲಾಖೆಯು ಟೆಂಡರ್ ಕರೆಯಲಾಗಿದ್ದು ಪ್ರಕ್ರಿಯೆ ಹಂತದಲ್ಲಿದೆ ಅಂತ ತಿಳಿಸಿದರು.
ಮಂಡ್ಯ ಮತ್ತು Dudda M S P C ಘಟಕ ಬೂದನೂರು ಇಲ್ಲಿ ವಿಸಿಟ್ ಮಾಡಿದ್ವಿ. ಕಳೆದ ತಿಂಗಳು ಬಂದಾಗ ಅಲ್ಲಿ ಐದು ಜನ ಅಮಾನತಿನಲ್ಲಿಡಲಾಗಿತ್ತು. ಆ ಅಮಾನತಿಗೆ ಅವರು ಸ್ಪಂದಿಸಿ ಅವರಲ್ಲಿದ್ದಂಥ ನ್ಯೂನತೆಗಳನ್ನ ಸರಿ ಮಾಡಿಕೊಂಡು ಇವತ್ತು ಮತ್ತೆ ಯೂನಿಟಿಗೆ ಭೇಟಿ ಕೊಟ್ಟು ಅಲ್ಲಿದ್ದಂಥ ನ್ಯೂನತೆಗಳು ಸರಿಯಾಗಿರೋದ್ರಿಂದ ಮತ್ತು ಆಡಿಟ್ ರಿಪೋರ್ಟು ಅದನ್ನು ಎಲ್ಲ ಅವರು ಸರಿ ಮಾಡಿಕೊಟ್ಟಿರೋದ್ರಿಂದ ಅವರನ್ನು ಇವತ್ತು ಪುನಃ ಕೆಲಸಕ್ಕೆ ಹಾಜರಾಗುವಂತೆ ಹೇಳಿ ಈಗ ತಾನೇ ಅವ್ರಿಗೆಲ್ಲ ಅವರ ತಪ್ಪುಗಳನ್ನ ತಿದ್ದೋದಕ್ಕೆ ಮತ್ತೆ ಅವಕಾಶ ಮಾಡಿಕೊಡ್ಬೇಡಿ, ಮತ್ತೆ ಅದೇ ತಪ್ಪನ್ನು ತಾವು ಮಾಡಬೇಡಿ ಅಂತೇಳಿ ಅವರಿಗೆಲ್ಲ ತಿದ್ದಿ ಬುದ್ಧಿ ಹೇಳಿ ಈಗ ಬಂದಿದ್ದೀವಿ. ಹಾಗಾಗಿ ಅವ್ರಿಗೇನೆಂದರೆ ತಪ್ಪು ಎಲ್ಲರೂ ಸಹಜವಾಗಿ ಮಾಡ್ತಾರೆ, ಆದರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟು ಆ ತಪ್ಪನ್ನು ತಿದ್ದುಕೊಂಡು ಮತ್ತೆ ಹೋಗ್ತೀವಿ ಅಂದಾಗ ನಾವು ಅವ್ರಿಗೊಂದು ಅವಕಾಶ ಕೊಡಬೇಕಾದದ್ದು ನಮ್ಮ ಒಂದು ಕರ್ತವ್ಯ ಅಂಥೇಳಿ ಹಾಗಾಗಿ ಅವ್ರನ್ನ ರೀಇನ್ಸ್ಟೇಟ್ ಮಾಡಿ ಮತ್ತೆ ಕೆಲಸಕ್ಕೆ ಹಾಜರಾಗುವಂತೆ ಇವತ್ತಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ಆ ಯೂನಿಟ್ಟು ಸುಮಾರು ತಿಂಗ್ಳುಗಳ ಸುಮಾರು ವರ್ಷಗಳಿಂದಲೇ ಮುಚ್ಚೋಗಿದೆ. ಹಾಗಾಗಿ ಆ ಯೂನಿಟ್ ಸಮರ್ಪಕವಾಗಿ ನಡಿಬೇಕಾದಂಥದ್ದು ಅದು ಅಧಿಕಾರಿಗಳು ಬಂದಿದ್ದರು. ಇನ್ನು ಮೂವತ್ತು ದಿನದಲ್ಲಿ ಆ ಯೂನಿಟು ಸಹ ಸ್ಟಾರ್ಟ್ ಆಗ್ತಿದೆ. ಅಂಗನವಾಡಿಗಳಿಗೆ ಆಹಾರ ತಯಾರು ಮಾಡ್ತಾರಲ್ಲ ಆ ಘಟಕ ಈಗ ಮಂಡ್ಯದಲ್ಲಿ ನಾಲ್ಕು ಘಟಕಗಳಿವೆ.
ಮಂಡ್ಯ ಜಿಲ್ಲೆಯಲ್ಲಿ ಆ ನಾಲ್ಕು ಘಟಕಗಳ ಉತ್ಪಾದನೆ ಹೇಗೆ ಅಂದರೆ, ಇವರು ಎಲ್ಲಿಂದನೋ ತರಿಸ್ಕೊಂಡು ಜಸ್ಟ್ ರೀಪ್ಯಾಕಿಂಗ್ ಮಾಡಿ ಮಾತ್ರ ಕೊಡ್ತಾಯಿದ್ರು. ಹಾಗಾಗಿ ಆ ರೀಪ್ಯಾಕಿಂಗ್ ಬೇಡ, ಅದನ್ನು ನೀವೇ ಉತ್ಪಾದನೆ ಮಾಡಿ ಮಂಡ್ಯ ಜಿಲ್ಲೆಗೆ ಪೂರ್ತಿ ಸಾ ಸಪ್ಲೈ ಮಾಡಬೇಕು ಅಂತ ಹೇಳಿದ್ದೀವಿ. ಹಾಗಾಗಿ ಒಂದೊಂದು ನಾಲ್ಕು ಘಟಕಗಳಿಂದ ಒಂದು ಘಟಕದಿಂದ ಎರಡು ತಾಲೂಕುಗಳಿಗೆ, ಮದ್ದೂರು ಮಾತ್ರ ಮದ್ದೂರಿನಲ್ಲಿರುವಂಥದ್ದು ಒಂದು ತಾಲೂಕಿಗೆ. ಹಾಗಾಗಿ ನಾಲ್ಕು ಯೂನಿಟನ್ನು ಸ್ಟಾರ್ಟ್ ಮಾಡೋದಕ್ಕೆ ಮೂವತ್ತು ದಿನ ಟೈಮ್ ತೊಗೊಂಡಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ನಿರೂಪಣಾಧಿಕಾರಿ ಪಿಎಸ್ ಆಶಾ, ಮಂಡ್ಯ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಂಕೆ ಕುಮಾರಸ್ವಾಮಿ, ಮಾಜಿ ನಗರಸಭೆ ಸದಸ್ಯ ಅಮ್ಜದ್ ಪಾಷಾ, ಮುಖಂಡರಾದ ಸೋಮು ಉಪಸ್ಥಿತರಿದ್ದರು.